ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ವರ್ಗಾವಣೆ ನಿರೀಕ್ಷೆಯಲ್ಲಿದ್ದಂಥ ಶಿಕ್ಷಕರಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿರುವಂಥದ್ದು. ಇಲ್ಲಿ ನೋಡಿ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಪ್ರಕಟಣೆ ಬಿಡುಗಡೆ ಆಗಿರುವಂಥದ್ದು. ಅಂದರೆ ಈಗಾಗಲೇ ಸಾಕಷ್ಟು ಬಾರಿ ಪೋಸ್ಟ್ಪೋನ್ ಆಗಿದೆ ಈ ಪರಿಷ್ಕೃತ ವೇಳಾಪಟ್ಟಿಗಳು ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ. ಫಸ್ಟು ಸೆಕೆಂಡ್ ಒನ್ ಬಂತು, ಥರ್ಡ್ ಒನ್ ಬಂತು, ಈಗ ನಾಲ್ಕನೇ ಬಾರಿಗೆ ಇದು ಮುಂದೆ ಹಾಕಿರುವಂಥದ್ದು. ರೀಸನ್ ಹೇಳ್ತೀನಿ ಏನಕ್ಕೆ ಮತ್ತೆ ಅದನ್ನು ಇನ್ನು ಮುಂದೆ ಹಾಕಿದ್ರೆ ಅಂತ ಅಂದ್ಬಿಟ್ಟು. ನೋಡಿ, 24ನೇ ತಾರೀಕು ಇಲಾಖೆಯಿಂದ ಬಂದಿರತಕ್ಕಂಥ ಪ್ರಕಟಣೆ ಏನು ಹೇಳಿದ್ರೆ ಇದರಲ್ಲಿ ಟೀಚರ್ಸ್ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟ ಹಾಗೆ ಅಂದರೆ, ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ಅಧಿನಿಯಮ 2020 ಮತ್ತು 2020ರ ಕರ್ನಾಟಕ ಅಧಿನಿಯಮ ಸಂಖ್ಯೆ 4 ಹಾಗೂ ಕರ್ನಾಟಕ ರಾಜ್ಯ ಸಿವಿಲ್ ಸೇವೆಗಳು ಶಿಕ್ಷಕರ ವರ್ಗಾವಣೆ ನಿಯಂತ್ರಣ ನಿಯಮಗಳು 2020ರ ಹಾಗೂ ವರ್ಗಾವಣೆ ತಿದ್ದುಪಡಿ ಕಾಯ್ದೆ ಮತ್ತು ನಿಯಮಗಳು 2022ರ ಪ್ರಕಾರ ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಪ್ರಾಥಮಿಕ ಮತ್ತು ಶಾಲಾ ಮುಖ್ಯೋಪಾಧ್ಯಾಯರನ್ನು ಒಳಗೊಂಡಂತೆ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ವೃಂದ, ತತ್ಸಮಾನ ವೃಂದದ ಶಿಕ್ಷಕರು ಮತ್ತು ಸರ್ಕಾರಿ ಪ್ರೌಢಶಾಲಾ ಸಹ ಶಿಕ್ಷಕರು, ತತ್ಸಮಾನ ವೃಂದ, ದೈಹಿಕ ಶಿಕ್ಷಣ ಶಿಕ್ಷಕರು ಮತ್ತು ಸ್ಪೆಷಲ್ ಟೀಚರ್ಸ್ ಅಂತ ಯಾರು ಇರ್ತಾರೆ ಅವರಿಗೆ ಕೋರಿಕೆ ಪರಸ್ಪರ ವರ್ಗಾವಣೆ ಕೌನ್ಸಿಲಿಂಗ್ ನಡೆಸುವ ಸಂಬಂಧ ದಿನಾಂಕ 19/9/2025ರಲ್ಲಿ ಪರಿಷ್ಕೃತ ವರ್ಗಾವಣಾ ವೇಳಾಪಟ್ಟಿ 4ನ್ನು ಪ್ರಕಟಣೆ ಮಾಡಲಾಗಿತ್ತು. ನೋಡಿ, ಅದು ನಾಲ್ಕನೇ ಪರಿಷ್ಕೃತ ವರ್ಗಾವಣೆ ವೇಳಾಪಟ್ಟಿನ ಪ್ರಕಟ ಮಾಡಿದ್ರು ಅವರು. ಸೊ ಆಯಾ ಡೇಟ್ಸ್ನ ಅಲ್ಲಿ ಮೆನ್ಷನ್ ಮಾಡಿ, ಯಾವ ಯಾವ ಡೇಟ್ಸಲ್ಲಿ ಸೊ ಯಾರಿಗೆಲ್ಲ ಕೌನ್ಸಿಲಿಂಗ್ ಆಗಬೇಕು ಎಲ್ಲವನ್ನ ಮೆನ್ಷನ್ ಮಾಡಿ ಒಂದು ಕಾಪಿಯನ್ನು ಬಿಡುಗಡೆ ಮಾಡಿದ್ರು. ಆ್ಯಂಡ್ ಈಗ ಏನಾಗಿದೆ ಅಂತ ಪ್ರೆಸೆಂಟ್ಲಿ, ಸೊ ಇದನ್ನ ಮತ್ತೆ ಪೋಸ್ಟ್ಪೋನ್ ಮಾಡಿರೋದಕ್ಕೆ ರೀಸನ್ ಏನು ನೋಡಿ, ಇಲ್ಲಿ ಅವ್ರು ಹೇಳಿದರೆ ಎಲ್ಲವನ್ನ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ನಡೆಯುತ್ತಿದ್ದು, ಇದರಲ್ಲಿ ಬಹುತೇಕ ಶಿಕ್ಷಕರು ಸಮೀಕ್ಷಾ ಕಾರ್ಯದಲ್ಲಿ ಪಾಲ್ಗೊಂಡಿರುವುದರಿಂದ ಶಿಕ್ಷಕರು ವರ್ಗಾವಣೆ ಕೌನ್ಸಿಲಿಂಗ್ಗೆ ಹಾಜರಾಗಲು ಮತ್ತು ಸಮೀಕ್ಷೆಯನ್ನ ಏಕಕಾಲದಲ್ಲಿ ನಡೆಸಲಿಕ್ಕೆ ಸಮಸ್ಯೆ ಆಗಿರುವುದರಿಂದ ದಿನಾಂಕ 25/9/2025ರಿಂದ ಪ್ರಾರಂಭವಾಗಬೇಕಿದ್ದ ಎಲ್ಲಾ ವರ್ಗಾವಣಾ ಕೌನ್ಸಿಲಿಂಗ್, ಇದಕ್ಕೆ ಸಂಬಂಧಪಟ್ಟಂತ ಯಾವ್ಯಾವ ವರ್ಗಾವಣೆ ಕೌನ್ಸಿಲಿಂಗ್ ಇತ್ತು ಆಲ್ಮೋಸ್ಟ್ ಎಲ್ಲವನ್ನ ಈಗ ಎಲ್ಲಾ ಪ್ರಕ್ರಿಯೆಗಳನ್ನ ಪೋಸ್ಟ್ಪೋನ್ ಮಾಡಿದೆ, ಅಂದ್ರೆ ಮುಂದೂಡಿದ್ದಾರೆ. ಸೊ ಮುಂದಿನ ಎಲ್ಲಾ ರೀತಿಯ ಕೌನ್ಸಿಲಿಂಗ್ ದಿನಾಂಕಗಳನ್ನ ಪರಿಷ್ಕೃತ ವರ್ಗಾವಣಾ ವೇಳಾಪಟ್ಟಿಯಲ್ಲಿ ಮುಂದೆ ಪ್ರಕಟಣೆ ಮಾಡಲಾಗುವುದು. ಅಂದ್ರೆ ಯಾವಾಗ ಮತ್ತೆ ರಿವೈಸ್ಡ್ ಅದೊಂದು ವೇಳಾಪಟ್ಟಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಲ್ಲ ಅವರು ಆಕ್ಯುರೇಟ್ ಆಗಿ. ಸೊ ನಾವು ನೆಕ್ಸ್ಟ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿವರೆಗೂ ಎಲ್ಲವೂ ಕೂಡ ಪೋಸ್ಟ್ಪೋನ್ ಈಗ. ಸೊ ಈ ಮಾಹಿತಿಯನ್ನ ಶಿಕ್ಷಕರುಗಳಿಗೆ ತಿಳಿಸಲು ಸೂಚನೆ ನೀಡಲಾಗಿದೆ. ಸೊ ಮಾನ್ಯ ಆಯುಕ್ತರ ಆದೇಶದ ಅನುಸಾರ ಅಂತ ಅಂದ್ಬಿಟ್ಟು ಇಲಾಖೆ ಇದನ್ನ ಪ್ರಕಟಣೆಯನ್ನ ಇಲಾಖೆ ವತಿಯಿಂದ ಬಿಡುಗಡೆ ಮಾಡಿರುವಂಥದ್ದು. ಆಲ್ಮೋಸ್ಟ್ ಈಗ ಸಮೀಕ್ಷೆಗೆ ಹೋಯ್ತು ಅಂತಂದ್ರೆ, ಈಗ ನಾವು ಮೊನ್ನೆಯಿಂದಾನು ನ್ಯೂಸ್ ಅಪ್ಡೇಟ್ಸ್ ನೋಡ್ತಾ ಇರ್ತೀರಿ, ನೀವು ಕೂಡ ಮೀಡಿಯಾದಲ್ಲಿ ಸಾಕಷ್ಟು ಅಬ್ಸರ್ವ್ ಮಾಡಿದಿರಾ. ಅಂದ್ರೆ ಒಂದು ಮನೆಯನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸುಮಾರು 1.5 ಗಂಟೆಯಿಂದ 2 ಗಂಟೆ. So depend upon network ಚೆನ್ನಾಗಿರ್ಬೇಕಾಗತ್ತೆ, ಸರ್ವರ್ ಸಪೋರ್ಟ್ ಮಾಡಬೇಕು, ಮಧ್ಯ ಮಧ್ಯೆ ಯಾವುದೇ ರೀತಿ ತಾಂತ್ರಿಕ ತೊಂದರೆಗಳಾಗಬಾರ್ದು. ಒಂದ್ಸಲ OTP ಹೋದ ತಕ್ಷಣ ಅದನ್ನ ಹೇಳಿ ನೀವು ಅಪ್ಡೇಟ್ ಮಾಡ್ತು ಅಂದ್ರೆ ಅದು ಒಂದೇ ಸಲ ಆದ್ರೆ ಯಾವುದೇ ಸಮಸ್ಯೆಗಳಿಲ್ಲ. ನಂಬರ್ ಆಫ್ OTPs ಜಾಸ್ತಿ ಆಯ್ತಾ ಆಯ್ತಾ ಏನಾಗುತ್ತೆ, ಅದು ಮನೆಯವ್ರಿಗೂ ಕೂಡ ಕಿರಿಕಿರಿ ಆಗುತ್ತೆ. ಪಾಪ ನಿನ್ನೆ ಒಬ್ರು ಹೇಳ್ತಾ ಇದ್ರು ಮೀಡಿಯಾದಲ್ಲಿ ಮಾತಾಡ್ಬೇಕಾದ್ರೆ, ಸಾಕಷ್ಟು ಟೈಮ್ ಮನೆ ಮುಂದೆ ಕೂತ್ಕೊಂಡಾಗ ನಮ್ಮ ಕೆಲಸ ಕಾರ್ಯವನ್ನ ಬಿಟ್ಟು ನಿಮ್ಗೆ ನಾವು ಇನ್ನೂ ಟೈಮ್ ಕೊಡ್ಲಿಕ್ಕಾಗಲ್ಲ, ಮೊದಲು ಇಲ್ಲಿಂದ ಎದ್ದೋಗಿ ಅಂತಕ್ಕಂಥ ಮಾತುಗಳನ್ನು ಹೇಳಿರುವಂತದ್ದು ಅವರೇ ಸ್ವತಃ ಟೀಚರ್ಸ್ ಮೀಡಿಯಾದ ಮುಂದೆ ನಿನ್ನೆ ಅವ್ರು ಹೇಳ್ಕೊಂಡಿದ್ದಾರೆ. ಈಗೆಲ್ಲ ಸಾಕಷ್ಟು ಸಮಸ್ಯೆ, ಎಲ್ಲರಿಗೂ ಸಮಯ ಇದ್ದೇ ಇರ್ತಿದೆ. ಸೊ ಈಗ ತುಂಬ ಜನ ಕೆಲವರು ಪೇಷನ್ಸ್ಫುಲ್ ಆಗಿರ್ತಾರೆ, ಪಾಪ ಹೇಳ್ತಾರೆ, ಅವ್ರಿಗೂ ಗೊತ್ತಿರ್ತಿದೆ ಆ್ಯಪು ವರ್ಕ್ ಮಾಡ್ತಾ ಇರಲಿಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಮಾಹಿತಿ ಇರ್ತಿದೆ. ಸೊ ಇದು ಇನಿಷಿಯಲ್ ಟೈಮ್ ಆದ್ರಿಂದ ಸೊ ಆನ್ ಟೈಮ್ಗೆ ಎಲ್ಲವನ್ನ ಅಪ್ಡೇಟ್ ಮಾಡ್ಲಿಕ್ಕಾಗಲ್ಲ. ಬಟ್ ತುಂಬ ಜನ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು, ಅದನ್ನ ಹೇಳಿದ್ರು ಅರ್ಥ ಮಾಡದಿರ್ತಕ್ಕಂಥವ್ರು ಸಾಕಷ್ಟು ಜನ ಇರ್ತಾರೆ. ಅವ್ರಿಗೆಲ್ಲ ಎಲ್ಲ ಟೈಮಲ್ಲೂ ಯಾರು ಆನ್ಸರಬಲ್ ಆಗ್ಲಿಕ್ಕೆ ಆಗಲ್ಲ. ಅವ್ರವ್ರ ಕೆಲಸ ಕಾರ್ಯವನ್ನ ಅವ್ರು ಬಿಟ್ಟು ನಿಮಗೆ ಸಾಕಷ್ಟು ಟೈಮನ್ನ ನಿಗದಿ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಲ್ಲ. ಅದು ಹಿಂಗೆಲ್ಲ ಸಮಸ್ಯೆಗಳಾಗುತ್ತೆ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ಇವತ್ತು ಕರ್ನಾಟಕ ಹೈಕೋರ್ಟಲ್ಲಿ ಸೊ ನಿನ್ನೆ ಹೇಳಿದ್ದಾರೆ, ನಿನ್ನೆ ಹಿಯರಿಂಗ್ ಕೇಸಲ್ಲಿ ಆಗಿದೆ ಅದು, ಮತ್ತೆ ಇವತ್ತಿಗೆ ಅವರು ಮುಂದೂಡಿದ್ರು. ಆ್ಯಂಡ್ ಇವತ್ತು ಸಂಜೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಾದವಿವಾದಗಳು ಆಗಬೇಕಾಗಿದೆ. ಆ್ಯಂಡ್ ಇವತ್ತು ತುಂಬಾ ಜನ ಬಹುನಿರೀಕ್ಷಿತವಾಗಿ ಕೋರ್ಟಿಂದ ಒಂದು ಮಹತ್ವದ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ ಅಥವಾ ಏನಾದರೂ ಜಡ್ಜ್ ಕಡೆಯಿಂದ ಆದೇಶ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಮುಂದೂಡ್ಬೋದಾ ಅಥವಾ ಈ ಸಮೀಕ್ಷೆಯನ್ನ ಮಾಡೋದು ಬೇಡ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರ್ತಾರ? ಇವೆಲ್ಲದಕ್ಕೂ ಇವತ್ತು 5 ಗಂಟೆ ಮೇಲೆ ಗೊತ್ತಾಗುತ್ತೆ ಹೈಕೋರ್ಟಲ್ಲಿ ಡಿಸ್ಕಷನ್ ಆದ ನಂತರದಲ್ಲಿ. ಅದು ಬಂದ ತಕ್ಷಣ ನಾನು ನಮ್ಮ ವಾಹಿನಿಯಿಂದ ವಿಡಿಯೋ ಮಾಡ್ತೀವಿ. ಸೊ ಇದಂತೂ ಈಗ ಎಲ್ಲಾ ವರ್ಗಾವಣೆ ಕೌನ್ಸಿಲಿಂಗ್ ಅನ್ನ ಪೋಸ್ಟ್ಪೋನ್ ಮಾಡಿದರೆ ಯಾವಾಗ ಅಂತ ಹೇಳಿಲ್ಲ, ಮತ್ತೆ ಅವ್ರ ಕಡೆಯಿಂದನೇ ಇಲಾಖೆಯಿಂದನೇ ಅದು ಮತ್ತೊಂದು ಪರಿಷ್ಕೃತ ವೇಳಾಪಟ್ಟಿ ಒಂದು ಕಾಪಿ ಬಿಡುಗಡೆ ಆಗಬೇಕು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.